ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಮಾಧ್ಯಮ ಹೇಳಿಕೆ. ಕೊರಟಗೆರೆಯಲ್ಲಿ ಧ್ವಜಸ್ತಂಭ ತೆರವುಗೊಳಿಸಿ ಕನ್ನಡದ ಕುಲಕೋಟಿಗೆ ಅವಮಾನ ಮಾಡಲಾಗಿದೆ. ಕೊರಟಗೆರೆ ಅಪ್ಪಟ ಕನ್ನಡಿಗರ ಊರು. ಇಂಥ ಊರಲ್ಲಿ ಕನ್ನಡ ಬಾವುಟ ಕಿತ್ತು ಹಾಕಿದ್ದಾರೆ. ನಾಡದ್ರೋಹಿ ಮರಾಠಿಗರಿಗೂ ನಿಮಗೂ ಏನ್ ವ್ಯತ್ಯಾಸ? ಮತ್ತೆ ಕೊರಟಗೆರೆಯಲ್ಲಿ ಸ್ತಂಭವನ್ನ ಸ್ಥಾಪನೆ ಮಾಡಬೇಕು. ಮಾರ್ಚ್ 22ರ ಬಂದ್ ವಿಚಾರ. ಕೆಪಿಎಸ್ಸಿ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗಿದೆ. ಅವರ ಜೊತೆ ನಾನು ಇರಬೇಕಾಗಿದೆ. ಆ ಬಂದ್ಗೆ ನನ್ನ ಬೆಂಬಲ ಇಲ್ಲ. ಎಲ್ಲದಕ್ಕೂ ಬಂದೇ ಅಸ್ತ್ರ ಆಗಬಾರದು. ಕೊನೆಯ ಬ್ರಹ್ಮಾಸ್ತ್ರ ಬಂದ್ ಆಗಬೇಕು. ಎಸ್ಎಸ್ಎಲ್ಸಿ ಪರೀಕ್ಷೆ ಮುಂದೂಡೋದು ಸರಿಯಲ್ಲ. ಇದನ್ನ ಹಿರಿಯ ಹೋರಾಟಗಾರ ವಾಟಲ್ ನಾಗರಾಜ್ ಅವರು ಅರಿತುಕೊಳ್ಳಬೇಕು. ಮಕ್ಕಳು ಪರೀಕ್ಷೆಗೆ ತಯಾರಾಗಿರುತ್ತಾರೆ. ಹೀಗಾಗಿ ಅವರಿಗೆ ತೊಂದರೆ ಆಗಬಾರದು. ಬಂದ್ ಬೇಕಾದ್ರೆ ಯಾವಾಗ ಬೇಕಾದರೂ ಮಾಡಬಹುದು. ಆದರೆ ಪರೀಕ್ಷೆ ನಿಲ್ಲಿಸಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು. ಕೊರಟಗೆರೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಹೇಳಿಕೆ.
ನೋಡಿ, ಕರ್ನಾಟಕದ ಯಾವುದೇ ನೆಲದಲ್ಲಿ ಕನ್ನಡಕ್ಕೆ
ಕಾಣ್ತಾ ಇದೆ ಹೇಳಿ ಬೈ ನಿಮ್ಮ ಕ್ಯಾಮ್ರಾದಲ್ಲಿ.
ಕನ್ನಡದ
ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ನನ್ನ ಲೋಗ ಬಿಡ ಬಿಡ, ನಾನು ಇಟ್ಕೊಳ್ತೀನಿ ಬಿಡ.
ಏ ತಿಮ್ಮಣ್ಣ, ಲೋಗೋ ಮೇಲೆ ಲೋಗೋ ಹಾಕಿದೆ, ತೆಗಿ ಹಿಂದಕ್ಕೆ. ಯಾವುದೇ ಕಾರಣಕ್ಕೂ ಸಹಿಸಲ್ಲ, ಸಹಿಸಲ್ಲ. ಅದು ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಲಿ, ಗೃಹ ಸಚಿವರ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಆಗಲಿ, ಕನ್ನಡಕ್ಕಿಂತ ಯಾರೂ ದೊಡ್ಡವರಲ್ಲ. ಈ ನೆಲದ ಭಾಷೆಯೇ ದೊಡ್ಡದು ಅನ್ನೋ ಅರಿವು ನಮ್ಮ ನೆಲದ ರಾಜಕಾರಣಿಗಳಿಗೆ ಇರಬೇಕು. ಕನ್ನಡದ ಭಾಷೆಗೆ ಅವಮಾನ ಆದ್ರೆ ಅದು ಕನ್ನಡಿಗರಿಗೆ ಆದಂತ ಅವಮಾನ. ಕನ್ನಡದ ಬಾವುಟಕ್ಕೆ ಅವಮಾನ ಆದ್ರೆ ಅದು ಇಡೀ ಕನ್ನಡದ ಕುಲಕೋಟಿಗೆ ಆದಂತ ಅವಮಾನ ಅನ್ನೋದನ್ನ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ನೀವು ಕನ್ನಡದ ಹೆಸರಿನಲ್ಲಿ ಆದಂತ ಯಾವ ಕರ್ನಾಟಕ ಅನ್ನುವ ಪ್ರಾಂತ್ಯದಲ್ಲಿ ರಾಜಕಾರಣಿಗಳು ಅನ್ನೋದನ್ನ ಮರೆಯೋಂಗಿಲ್ಲ ನೀವು. ಅದನ್ನು ಮರೆತು ನೀವು ಇಲ್ಲಿ ಅಪ್ಪಟ ಕೊರಟಗೆರೆ ಅನ್ನುವ ಊರು ಅಪ್ಪಟ ಕನ್ನಡಿಗರ ಊರು. ಇದಕ್ಕೊಂದು ಇತಿಹಾಸ ಇದೆ. ಕೆಂಪೇಗೌಡರ ಆಳ್ವಿಕೆಯ ಇತಿಹಾಸ ಇದೆ. ಅಂತ ಊರಿನಲ್ಲಿ ಕನ್ನಡಕ್ಕೆ ಕುತ್ತು, ಕನ್ನಡದ ಬಾವುಟಕ್ಕೆ ಕುತ್ತು ರಾತ್ರೋ
ಯಾರ ಬಗ್ಗೆ ಮಾತಾಡಲಿ? ತಮಿಳರು, ತೆಲುಗರು, ಮಲಯಾಳಿಗಳು, ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ಯಾರೋ ನಾಡದ್ರೋಹಿಗಳಾಗಿದ್ರೆ ನನ್ನ ಮಾತು ಇನ್ನೊಂದಷ್ಟು ಮಾತಾಡ್ಬೋದಾಗಿತ್ತು. ಇಲ್ಲಿ ಯಾರ ವಿರುದ್ಧ ಮಾತಾಡಬೇಕು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಕನ್ನಡಿಗರೇ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತು ಹಾಕೋದು, ಕನ್ನಡದ ಬಾವುಟವನ್ನು ಕಿತ್ತು ಹಾಕೋದು ರಾತ್ರೋರಾತ್ರಿ ಒಳ್ಳೆ ಯಾವ ಭಯೋತ್ಪಾದಕನ ಬಂಧಿಸೋ ಥರ ಅವನು ಬಂಧಿಸಿ ಕರ್ಕೊಂಡೋಗಿ ತಾಲೂಕು ಅಧ್ಯಕ್ಷರನ್ನ ಅಲ್ಲೆಲ್ಲೋ ಇಟ್ಕೊಂಡು ಧ್ವಜಸ್ತಂಭ ಹಾನಿ ಮಾಡ್ತೀರಿ ಅಂದರೆ ಏನು ಹೇಳ್ಬೇಕಪ್ಪ ಇದಕ್ಕೆ? ಏನು ಹೇಳಬೇಕು?
ಅಲ್ವಾ? ಏನಂತ ವರ್ಣಿಸ್ಬೇಕಿದನ್ನ? ಏನಂತ ಕರಿಬೇಕು? ತಾವು ಅರ್ಥ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡಿಗರು ಇರುವಂತ ಕೊರಟಗೆರೆಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತೆಸಿತಾರೆ ಅನ್ನೋದಾದ್ರೆ, ಒಡೆದು ಹಾಕ್ತಾರೆ ಅನ್ನೋದಾದ್ರೆ, ಯಾವುದೋ ಬೆಳಗಾವಿಯ ಗಡಿಯಲ್ಲೋ, ಇಲ್ಲ ತಮಿಳುನಾಡಿನ ಗಡಿಯಲ್ಲೋ, ಇಲ್ಲ ಮಹಾರಾಷ್ಟ್ರದ, ಇಲ್ಲ ಆಂಧ್ರದ ಗಡಿಯಲ್ಲೋ ಇಂಥ ಕೃತ್ಯ ಆಗಿದೆ ಅಂದರೆ ಏನೋ ಹೇಳ್ಬೋದಾಗಿತ್ತು. ತುಮಕೂರು ಜಿಲ್ಲೆಯ ಕೊರಟಗೆರೆಯ ಅಪ್ಪಟ್ಟ ಕನ್ನಡಿಗರಿರುವಂಥ ಈ ಜಾಗದಲ್ಲಿ ಕನ್ನಡ ಬಾವುಟಕ್ಕೆ ಕುತ್ತು ಬಂದ್ರೆ ಕೊರಟಗೆರೆ ಎಲ್ಲ ಕನ್ನಡಿಗರಿಗೆ ಮಾಡಿದಂತ ಅವಮಾನ, ಕರವಿಗೆ ಮಾಡಿದ ಅವಮಾನ ಅಲ್ಲ. ಇಲ್ಲಿಯ ಕನ್ನಡಿಗರು ಎಚ್ಚೆತ್ಕೋಬೇಕು, ಜಾಗೃತರಾಗಬೇಕು. ಅದು.